ನಮ್ದೂರು ಧನ್ನೂರು, ಭಾಲ್ಕಿ ತಾಲೂಕ ಧನ್ನೂರ ಗ್ರಾಮ.
ಹ್ಞೂ
ನಾವು ಒಂದು ತಿಂಗಳು ನಮಗೆ ಟ್ರೈನಿಂಗ್ ಕೊಟ್ರ ವಾಹನದು ಭಾಲ್ಕಿ ತಾಲೂಕದಲ್ಲಿ. ಮತ್ತು ನಮ್ಮ ಭಾಲ್ಕಿ ತಾಲೂಕದಲ್ಲಿ ನಲ್ವತ್ತು ಮಂದಿಗೆ ನಲ್ವತ್ತು ಪ ಗ್ರಾಮ ಪಂಚಾಯತ್ ಗಾಡಿ ಕೊಟ್ಟಾರಿ. ಅದರಲ್ಲಿ ಇಪ್ಪತ್ತು ಜನರಿಗೆ ನಮಗೆ ಟ್ರೈನಿಂಗ್ ಕೊಟ್ಟಾರಿ.
ಯಾರು ಕೊಟ್ಟರು ಟ್ರೈನಿಂಗ್?
ನಮಗೂ ಜಿಲ್ಲಾ ಪಂಚಾಯತ್ಲಿಂದ ಸಿ ಸರ್ ತಾಲೂಕಾ ಪಂಚಾಯತ್ನಲ್ಲಿ ಕೊಟ್ಟಾರಿ ಭಾಲ್ಕಿದಾಗ.
ಹ್ಞೂ
ಮತ್ತು ನಾವು ಈಗ ಕೆಲಸ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯ್ತು ರೀ ಸರ್.
ಹ್ಞೂ
ಜನವರಿ ಇಪ್ಪತ್ತಾರನೇ ತಾರೀಕು ನಮಗೂ ಚಾವಿ ಕೊಟ್ಟಾರಿ. ಅದ್ರ ಅವಾಗಿನ ಹಿಡಿದು ನಾವು ಕಂಟಿನ್ಯೂ ನಡೆಸ್ತಾ ಇದ್ದೇವೆ ರೀ ಸರ್.
ಡ್ರೈವಿಂಗ್ ಎಲ್ಲ ನೀವೇ ಮಾಡ್ತೀರಿ?
ಡ್ರೈವಿಂಗ್ ಎಲ್ಲ ನಾವೇ ಮಾಡ್ತೇವೆ ಸರ್. ಡ್ರೈವಿಂಗ್ ಮಾಡ್ತೇವೆ ರೀ. ಮನೆ ಮನೆ ಎಲ್ಲ ಕಸ ತಗೋತೇವು, ಮತ್ತು ಎಲ್ಲ ಸ್ವಚ್ಛ ಮಾಡ್ಕೋತೇವು, ಎಲ್ಲ ಹುಡ್ಕೋತೇವು, ಎಲ್ಲ ಕ್ಲೀನ್ ಮಾಡ್ತೇವೆ ಸರ್ ನಾವೆಲ್ಲ.
ಹ್ಞೂ ಹ್ಞೂ
ಅಂದ್ರೆ ನಮಗೆ ಇನ್ನೂ ಪೇಮೆಂಟ್ ಆಗಿಲ್ಲ ಸರ್. ಅದೊಂದು ಪೇಮೆಂಟ್ ಆಗಂಗೆ ನಮಗೆ ಕೆಲಸ ಮಾಡ್ತೇವೆ ಸರ್. ಒಂದು ರೂಪಾಯಿನೂ ಪೇಮೆಂಟ್ ಇಲ್ಲ.
ಎಷ್ಟು ತಿಂಗಳು ಪೇಮೆಂಟ್ ಬರ್ಬೇಕು?
ನಾವು ಒಂದು ವರ್ಷ ಆಯ್ತು ಸರ್. ಈಗ ಪೇಮೆಂಟ್ ಒಂದು ರೂಪಾಯಿ ಬಂದಿಲ್ಲ ಸರ್.
ಒಂದು ವರ್ಷದ ಪೇಮೆಂಟೇ ಬಂದಿಲ್ಲ.
ನಮಗೆ ಭಾಳಷ್ಟು ಕಷ್ಟ ಆಗ್ಲತ್ತದ.
ಹ್ಞೂ
ಆದ್ರೆ ನಮ್ಮ ಮನ್ಯಾಗೆಲ್ಲ ಬಿಡ್ರಿ ಬಿಡ್ರಿ, ಕೆಲಸ ಯಾಕೆ ಮಾಡ್ತೀವಿ, ದುಡ್ಡು ಇಲ್ಲದೆ ಯಾಕೆ ಮಾಡ್ತೀವಿ ಅಲ್ಲತ್ತಾರ. ಆದ್ರೆ ಭೀ ನಾವೇನು ಮಾಡ್ತೇವ್ರು, ನಮ್ಗೆ ಎಂದರ ಸುಖ ಆಯ್ತದ ಇದ್ರಲಿಂದ ಅಂಥೇಳಿ ನಾವು ಅಷ್ಟೇ ಮಾಡತ್ತೇವ್ರಿ.
ಎಷ್ಟದ ಪೇಮೆಂಟ್?
ಪೇಮೆಂಟ್ ಅಂತೂ ಒಂದು ರೂಪಾಯಿ ಇಲ್ಲ ಸರ್ ನಮಗೆ, ಇನ್ನೂ ತನಕ ಏನೂ ಇಲ್ಲ. ಅದಕ್ಕೆ ನಮಗೆ ಪೇಮೆಂಟ್ ಅದು ಏನು ಅಂದಿಲ್ರಿ ಸರ್.
ಎಷ್ಟು ಕೊಡ್ತೀನಿ ಅಂದಾರ?
ನಮಗೆ ಟ್ರೈನಿಂಗ್ ಕೊಟ್ರೆ ಅಲ್ಲಿಗೆ ನಿಂದಿರ್ಸ್ಯಾರ.
ಹ್ಞೂ
ಅದಕ್ಕೆ ನಮ್ಗೆ ಏನರ ಮುಂದೆ ಆಯ್ತದ ಅಂತೇಳಿ ಆಸೆಲಿ ನಾವು ಮಾಡತ್ತಿದೇವ್ರಿ.
ಅಂದರೆ ನೀವು ಕಾಂಟ್ರಾಕ್ಟ್ ಬೇಸ್ ಇದ್ರಿ?
ಹಾಂ ರೀ.
ಹ್ಞೂ ಗೌರ್ಮೆಂಟ್ ಅಲ್ಲ?
ಗೌರ್ಮೆಂಟ್ ಏನು ಸಿ ಒ ಸರ್ ಅವರೇ ಕೊಟ್ಟಾರ್ರಿ ನಮಗೆ ಟ್ರೈನಿಂಗ್ ಎಲ್ಲ.
ಹೋದ ಸಿ ಒ ಸರು.
ಹಾಂ ರೀ.
ಹಾಂ, ಈಗ ಎಷ್ಟು ಜನದ ಪೇಮೆಂಟ್ ಆಗಬೇಕು?
ನಮ್ಮದು ಇಪ್ಪತ್ತು ಜನರು ನಾವು ಯಾರು ಕೆಲಸ ಮಾಡ್ತಾ ಇದ್ದೀವ್ರಿ, ಅವ್ರದ್ದು ಯಾರನ್ನೂ ಇನ್ನ ಒಬ್ಬರಿಗೂ ಪಗಾರ ಆಗಿಲ್ಲ ಸರ್.
ಹ್ಞೂ
ಇನ್ನ ಯಾರನ್ನೂ ಪಗಾರ ಆಗಿಲ್ಲ ಸರ್.
ಪಗಾರ ಆಗಿಲ್ಲ. ಈಗ ಒಂದು ವರ್ಷ ಆಯ್ತು ಪಗಾರ ಆಗಿಲ್ಲ ನಿಮ್ಮದು.
ಒಂದ್ ವರ್ಷ ಆಯ್ತು ಸರ್ ಪಗಾರ ಇಲ್ಲ. ನಾವು ಡೈಲಿ ಡೈಲಿ ಒಂದ್ ಒಂದ್ ದಿವ್ಸ ಅಂತೂ ಮಿಸ್ ಮಾಡ್ಕೊಡಲ್ಲ ಹೋಗ್ಯಾರ ಸರ್. ಊರಾಗ ಕಸ ಕಸ ತಗೊಳತ್ತೇವಲ್ಲ ರೀ.
ಹ್ಞೂ
ಒಂದ್ ದಿನ ಬರೋದ್ರೆ ಯಾಕೆ ಹೊಂಟಿಲ್ಲ ಮನಿ, ಯಾಕ ಯಾಕೆ ಕೆಲಸ ಯಾಕೆ ನಿಂದ್ರಿಸಿದಿ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಈಗ ಒಂದ್ ಮೂರ್ ದಿವ್ಸ ಆಯ್ತು ಸರ್, ನಮ್ ಗಾಡಿ ಸರ ಖರಾಬ್ ಆಗಿತ್ತು.
ಹ್ಞೂ ಹ್ಞೂ
ಎಲ್ಲಂದ್ರ ಅಲ್ಲಿ ಕಸ ಸರ್, ರೋಡಿ ಮೇಲೆ ಅಂದ್ರೆ ರೋಡ್ ಮೇಲೆ, ಎಲ್ಲಂದ್ರ ಅಲ್ಲಿ ಕಸ.
ಹ್ಞೂ
ನೋಡಮ್ಮ, ನಿಮ್ ಕೆಲ್ಸ ನಿಂದ್ರಿಸಿದಿ, ನಮ್ಮ ಮನೆ ಮುಂದೆಲ್ಲ ಎಲ್ಲ ಕಚ್ರ ಕಚ್ರ ಎಲ್ಲಿ ಸಿಕ್ಕಲ್ಲಿ ಘಾಣ ಎದ್ದು ಹೋಗ್ಯದ. ನೀವು ಮಾಡತ್ರಿ ಒಳ್ಳೆ ಕೆಲಸ ಮಾತ್ರಮ್ಮ ಮಾಡ್ರಿ, ಮುಂದ್ ಸುಖ ಆಯ್ತದ ಈಗಿದ್ರಿಲ್ಲ ಅಂತ ಹೇಳಿ ಅಂದಿನ ಕಡೆ ನಾವು ಮಾಡ್ತಾ ಇದ್ದೀವಿ ಸರ್ ಅಷ್ಟೇ.
ಹ್ಞೂ ಈಗ ಮಿನಿಸ್ಟರ್ ಸಾಬ್ರು ನಿಮ್ಮ ಬಾಲ್ಕಿದವ್ರು ಯಾರಲ್ಲ, ಅವ್ರು ಏನು ಗಮನಕ್ಕೆ ತಂದಿಲ್ಲ?
ಗಮನಕ್ಕೆ ಏನ ತಂದಿಲ್ಲ ಸರ್. ಅವ್ರಿಗೂ ಹೇಳ್ಬೇಕೇನೋ ಅಂತ ಹೋಗ್ಬೇಕೇನೋ ಲತ್ತೇವ್ ಸರ್. ಆಗ್ಬಲ್ ಸರ್.
ಎಷ್ಟು ಜನ ಇದ್ರಿ ಟೋಟಲ್?
ನಾವು ಇಪ್ಪತ್ತು ಜನ ಈ ಟ್ರೈನಿಂಗ್ ತಗೊಂಡವ್ರು ಇರ್ತೇವೆ ಸರ್.
ಇಪ್ಪತ್ತು ಗಾಡಿ.
ಹಾ, ಇಪ್ಪತ್ತು ಗಾಡಿ.
ಬೆಳಗ್ಗೆ ನಸ್ಕಿನಾಗ ಎದ್ದು ಕಸ ಎಸ್ತೀರಿ?
ಮಸ್ಕಿನಾಗ ಅಂದ್ರೆ ಸರ್ ಆರು ಐದುವರೆ ಆರು ಅನ್ನೋದಕ್ಕೆ ಗಾಡಿ ತೆಗಿತೇವೆ ಸರ್.
ಹಾಂ
ಮತ್ತೇನ ಎಲ್ಲ ಊರೆಲ್ಲ ಮೂರ್ ಹಳ್ಳಿ ಅವ ಸರ್.
ಹಾಂ
ಮೂರ್ ಹಳ್ಳಿ ತಿರ್ಗಕ್ಕೆ ನಮ್ಗೆ ದೋನ್ ಅಡಿಚ್ ಆಗ್ಲತ್ತ ಸರ್.
ಹಾಂ
ಅನ್ನ ಇಲ್ಲ ನೀರಿಲ್ಲ, ಹಂಗೆ ತಿರುಗ್ತೇವ್ರಿ ನಾವು.
ಹಾಂ
ಎಲ್ರ ಸಿಗದ್ರ ಚಾಯ್ ಕುಡಿತೇವ್ರಿ, ಇಲ್ರಿ ಇಲ್ಲ. ಅಷ್ಟ್ ಕಷ್ಟ ಆಗ್ಲತ್ತ ಸರ್ ನಮಗ. ಅಂದ್ರೂ ನಾವು ಕೆಲಸ ಮಾಡತ್ತೀವ್ರಿ.
ನಿಮ್ಮ ಹೆಸರು?
ಪವಿತ್ರ ಸರ್.
ಪವಿತ್ರ.
ಪಂಚಾಯತ್ ಬಿ ಕೊಳರ್ಕೇನೆ ಬರ್ತದ್ರಿ. ಆರ್ ಹಳ್ಳಿ ವರಿ ಪಂಚಾಯತ್ ಕೊಳರ್ಕೇಕ್.
ಹ್ಞೂ ಹ್ಞೂ
ಅದಕ್ಕ ನಾವ್ ಏನ್ ಮಾಡ್ಲತ್ತೀವಿ, ಆರ್ ಗಂಟೆಗ್ ನಡ್ದಿದ್ದೆವು, ಹನ್ನೆರಡು ಮತ್ತು ಒಂದೂವರೆ ಆಗ್ತದ ಎಲ್ಲ ಊರ್ ಹಳ್ಳಿ ತಿರುಗಂದ್ರ.
ಹ್ಞೂ
ಆಯ್ತು, ಕೊಳರ್ ಏನಾಗ್ಯದ ಸಿಟಿ ಆಗ್ಯದ ಭಾಳ.
ಹ್ಞೂ
ಅಲ್ಲೇ ಆಗ್ತದ ಏಳು ಎಂಟು ಚಕ್ಕರ್ ಆಯ್ತದ್ರಿ ಕಸ.
ಹ್ಞೂ
ಆದ್ರೂ ಬಿ ಈಗ ನಾವ್ ಮಾಡ್ಲತ್ತೆ ಕೆಲ್ಸಕ್ಕರ ಪೇಮೆಂಟೇ ಇಲ್ಲ ಸರ್ ಒಟ್ಟ.
ಹ್ಞೂ
ಎಷ್ಟ್ ಕಷ್ಟ ಆಗ್ಲತ್ತದ. ತೀನು ಕೆದ್ ಮಕ್ಳಿಗೆ ಅಡಿಗೆ ಮಾಡಿ ಟಿಫಿನ್ ಮಾಡಿ ಬರ್ಬೇಕು.
ಹ್ಞೂ
ಮತ್ ದೋನೂರ್ ತನ ಯಾರ್ ಬಿ ಚಾಯ್ ಕುಡೀರಿ ಬಿ ಅಂಬಲ್ರು, ಯಾರು ಕೊಡಲ್ರು. ಮತ್ತ್ ಅಂತಾರ ಮನಿ ಮನಿ ಮೂವತ್ತು ರೂಪಾಯಿ ಕೇಳ್ರಿ ಅಂತಾರ.
ಹ್ಞೂ.
ಮನಿ ಮುಂದ್ ಹೋಗಿ ನಿಂತರ ಅಂತಾರ, ನಾಯಿ ಕಿಮ್ಮತ್ ಅದ ಖರೆ ನಮಗ್ ಕಿಮ್ಮತ್ ಇಲ್ದಂತೆ ಮಾಡ್ತಾರ್ರಿ ಅವ್ರ ಕಸ ಒಯ್ದ್ರು ಬಿ.
ಯಾರು ಕೇಳಂತಾರೆ ಮೂವತ್ತು ರೂಪಾಯಿ?
ಈಗ ಅದು ಏನೋ ಮನಿ ಮೂವತ್ತು ರೂಪಾಯಿ ಕಲೆಕ್ಟ್ ಅಂತ ಹಚ್ಚಿಂದ ಅದಂತಲ್ಲ ರೀ ಸರ್.
ಹ್ಞೂ ಹ್ಞೂ
ಅದಕ್ಕ ಕೇಳಿದ್ರ ನಮ್ಗೆ ಯಾರು ಬಿ ಕೊಡಲ್ರಿ ಸರ್. ಹತ್ತು ರೂಪಾಯಿ ಕೊಡ್ಲ ಈ ಕಾಲದಾಗ ಹತ್ತು ರೂಪಾಯಿ ಕೇಳಕ್ ಹೋದ್ರ ಬಿ ಯಾವ್ದು ಬಿ ಹಿಂಗ್ ಚೀಪ್ ನೀಚಲ್ಲಿ ಮಾತಾಡ್ತಾರ್ರಿ ಸರ್.
ಹ್ಞೂ
ಹಂಗಂದ್ ಭಾಳ ಕಷ್ಟ ಆಗತ್ತೆ ನಮ್ಗೆ. ಪೇಮೆಂಟ್ ಕಡೆದೇ ಮತ್ತೇನ್ ಬಿ ತ್ರಾಸ ಇಲ್ಲ. ಚಂದ ಕೆಲಸ ಎಲ್ಲ P D O madam diesel oil ಎಲ್ಲ ಅವರೇ ಹಾಕ್ತಾರ.
ಹ್ಞೂ.
ಇಷ್ಟು ಪೇಮೆಂಟೇ ಒತ್ತಡ ಆಗ್ಲತ್ತು.
ಹೆಣ್ಮಕ್ಳು ಎಷ್ಟು ಮಂದಿ ಡ್ರೈವಿಂಗ್ ಮಾಡೋರು?
ನಾವು ಡ್ರೈವಿಂಗ್ ಮಾಡೋರಿ ನಂದು ಶಾರದಾ ಸಿಟಿ ಇದಲ್ಲ ರೀ, ಅಲ್ಲಿ ಟ್ರೈನಿಂಗ್ ತೊಗೊಂಡಿದ್ದೇವೆ. ಒಂದು ತಿಂಗಳು ಮೂವತ್ತು ಜನ ಇದ್ದಿದ್ದೆವು.
ಮೂವತ್ತು ಜನ ಕೆಲಸ ಮಾಡ್ತಾರೆ.
ಮೂವತ್ತು ಜನದಾಗ ಥೋಡೆ ಸ್ವಲ್ಪ ಜನ ಮಾಡ್ಲತ್ತೇವ್ರ, ಸ್ವಲ್ಪ ಹಳ್ಳಿದವ್ರು ಮಾಡ್ಲತ್ತಿಲ್ಲ. ಆಟೋ ಏನೋ ಸಮಸ್ಯೆ ಅವ, ಆಟೋದೆಲ್ಲ ಸಮಸ್ಯೆ ಇದ್ದಿನ ಕಡೆ ಕೆಲಸ ಮಾಡಲ್ಲೋಗ್ಯಾರ.
ಹ್ಞೂ
ನನ್ ಸರಿ ಮತ್ತ ಕೈದಾಗ ಒಣ ಕಸ ಹಸಿ ಕಸ ತಗೊಳಕ್ ಇಬ್ರು ಜನ ಅರಾರ.
ಹ್ಞೂ.
ಮೂವರಿದ್ರು ಒಬ್ರು ಬರಲ್ಲ ಅಂದಾರಂತ ಇಬ್ಬರು ಜನ ಅರಾರ.
ಮತ್ತು ಮನೆಯೆಲ್ಲ ಹೆಂಗೆ ನಡೆಸ್ಲತ್ತೀರಿ ನೀವು?
ಮನಿ ಏನ್ರಿ ಯಜಮಾನವ್ರು ಮಾಡಿದ್ರಾಗಿಂದೆ ನಡಸ್ಲತ್ತಿದೇವ್. ಈಗ ಸಾಲ ಎಲ್ಲ ಹಂಗೆ ಹೆಚ್ಚಿಗೆ ಆಗ್ತಾಗ್ಲತ್ತದ.
ಹ್ಞೂ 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 ಹ್ಞೂ.
ಹಾ ರೀ, ಕೊಡ್ತೇವ್ ಮಾಡ್ರಮ್ಮ ಅಂತಾರ, ಕೊಡಲ್ರು ಏನು.
ನಿ ನಿಮ್ಮ ಹೆಸರು?
ಸಾವಿತ್ರ ರೀ.